ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ನಾನು ಶೇಂಗಾ ಚಟ್ನಿ, ಶೇಂಗಾ ಪುಡಿ ಏನಾದರೂ ಹೇಳ್ಬೋದು ಇದಕ್ಕೆ. ಸೊ ಅದನ್ನು ಮಾಡಿದೆ. ಇದು ನಾನು ಯೂಸ್ವಲಿ 15 ಡೇಸಿಗೊಮ್ಮೆ, 20 ಡೇಸಿಗೊಮ್ಮೆ ಅಥವಾ ವೀಕ್ಲಿ ಒಮ್ಮೆ ಮಾಡ್ತಾನೆ ಇರ್ತೀನಿ. ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೋತಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನಾಲ್ಕೇ ನಾಲ್ಕು. ಸೊ ಒಂದೇ ಸಮ ಆಗೋ ರೀತಿ ಲೋ ಫ್ಲೇಮಲ್ಲಿ ಶೇಂಗಾ ಹುರಿದಿಟ್ಕೊಂಡಿದ್ದೀನಿ, ಓಕೆನಾ? ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಇಷ್ಟಿದ್ರೆ ಸಾಕು. ತುಂಬಾ ಚೆನ್ನಾಗಿ ಅದೇ ಮಿಕ್ಸಿಗೆ ಹಾಕಿದಾಗ ತಂತಾನೇ ಶೇಂಗಾ ಕೂಡ ಆಯಿಲ್ ಬಿಟ್ಕೊಳ್ಳುತ್ತದೆ, ಅಷ್ಟು ಮೃದುವಾಗಿ ಆಗುತ್ತೆ ಶೇಂಗಾ ಚಟ್ನಿ. ಸೊ ಅದನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೊತಿದ್ದೀನಿ. ಸೊ ಮೊದಲೇದಾಗಿ ಮಿಕ್ಸಿಗೆ ಹಾಕ್ಕೊಳ್ಳಿಕ್ಕೆ ಶೇಂಗಾ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಈಗ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ನಂತರ ಬೆಳ್ಳುಳ್ಳಿ. ಇಷ್ಟಿದ್ರೆ ಸಾಕು, ಚಟ್ನಿ ರೆಡಿ. ಸೊ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಸ್ಮೂತಾಗಿದೆ. ಮತ್ತು ಮತ್ತು ಐಟಮ್ಸ್ ಏನೂ ಹಾಕಿಲ್ಲ ನಾ ಇದಕ್ಕೆ. ನೋಡಿ, ಆ ಬೆಳ್ಳುಳ್ಳಿ ಸ್ವಲ್ಪ ಹಾಕಿರೋದ್ರಿಂದ, ಶೇಂಗಾ ಒಂದೇ ಸಮ ಹುರಿದಿರೋದ್ರಿಂದ ಅದರಲ್ಲಿರುವಂಥ ಆಯಿಲ್ ಬಿಟ್ಕೊಂಡಿದೆ, ಅಷ್ಟು ಸ್ಮೂತಾಗಿದೆ. ಇಲ್ಲಿ ಹಾಕಿ ತೋರಿಸ್ತೀನಿ ನಿಮಗೆ. ಇದನ್ನು ನೀವು ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ ತುಂಬಾ ಇಷ್ಟವಾಗೋಂಥ ಒಂದು ಪುಡಿ ಇದೆ. ನೀವು ರೊಟ್ಟಿ ಜೊತೆನಾದ್ರು ತಿನ್ಬೋದು, ಚಪಾತಿ ಜೊತೆ, ಅಥವಾ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಮೇಲೆ ಈ ಪುಡಿ ಹಾಕ್ಕೊಂಡು ತಿಂದ್ರೂ ತುಂಬಾ ರುಚಿಕರವಾಗಿರುತ್ತೆ. ಮಕ್ಕಳು ಇನ್ನೂ ಬೇಕು ಬೇಕು ಅನ್ನೋ ಫೀಲಲ್ಲಿ ತಿಂತಾರೆ. ಅಥವಾ ರೋಲಿಂಗ್ ಮಾಡಬೇಕಾದ್ರೂ ಸ್ಕೂಲ್ ಡಬ್ಬಿಗೆ ಚಪಾತಿ ಮಾಡಿಬಿಟ್ಟು ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮೇಲೆ ಈ ಪುಡಿನ ಉದುರಿಸಿ ರೋಲ್ ಮಾಡಿ ಡಬ್ಬಿಗಿಟ್ಟರು ಕೂಡ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ಪುಡಿ ಇದು. ಸೊ ನನ್ನ ಮಗನಿಗೆ ತುಂಬಾ ಇಷ್ಟ ಆಗುತ್ತೆ ಇದು. ನೋಡಿ, ತಾನೇ ಆಯಿಲ್ ಬಿಟ್ಕೊಂಡಿದೆ. ಇದಕ್ಕೆ ನಾನು ಯಾವುದೇ ರೀತಿ ಏನೂ ಹಾಕಿಲ್ಲ, ಅಷ್ಟು ಸ್ಮೂತಾಗಿ ಬಂದಿದೆ. ಶೇಂಗಾ ನೀವು ಒಂದೇ ರೀತಿಯಲ್ಲಿ ಹುರ್ಕೊಂಡ್ರೆ ಇಷ್ಟು ಚೆನ್ನಾಗಿ ಬರುತ್ತೆ ಇದು. ನೀವು ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಬಂದಿದೆ. ತುಂಬಾ ಕ್ವಿಕ್ಕಾಗಿ ಆಗುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ತಿಳಿಸಿ, ಓಕೆನಾ? ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ನಿಮ್ಮ ಒಳ್ಳೆ ಒಳ್ಳೆ ಕಾಮೆಂಟ್ಸ್ನ ನನಗೆ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರ ಮೂಲಕ ನನಗೂ ಕೂಡ ಒಂದು ಎನರ್ಜಿ ಇರುತ್ತೆ ವಿಡಿಯೋ ಮಾಡಲಿಕ್ಕೆ, ಓಕೆನಾ? ಸೊ ನಾನಿವತ್ತು ಬಿಸಿ ರೈಸ್ ಜೊತೆ ಇದನ್ನು ತಿಂತಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಮೇಲೆ ಒಂದು ಸ್ವಲ್ಪ ಈ ಪುಡಿನ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಕರವಾಗಿರುತ್ತೆ ಇದು. ಇನ್ನೂ ಬೇಕು ಅನ್ನೋ ಫೀಲಲ್ಲಿರುತ್ತೆ, ಅಷ್ಟು ಟೇಸ್ಟಾಗಿ ಆಗುತ್ತೆ. ಒಂದ್ಸರಿ ನೀವು ಕೂಡ ಎಲ್ಲರೂ ಟ್ರೈ ಮಾಡಿ, ಓಕೆನಾ? ತುಂಬಾ ಚೆನ್ನಾಗಿ ಬಂದಿದೆ ಇದು. Okay friends, thank you. Next ವಿಡಿಯೋದಲ್ಲಿ ಸಿಗೋಣ.